ಹೊಸದಾಗಿ ಮಾಡಿದ್ರೆ ಯಾರಿಗೂ ಒಂಥರ ಒಂದು ಅನುಮಾನ ಇರಲ್ಲ ಅಂತ.
ನನ್ನದೇ ಆದಂಥ ಒಂದು ಗ್ರಹಿಕೆ ಇತ್ತು.
ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಜಾತಿ ಗಣತಿ ವರದಿ ಅನುಷ್ಠಾನಕ್ಕೆ ತರುವ ವಿಚಾರದಲ್ಲಿ ತಲೆನೋವಾಗಿ ಪರಿಣಮಿಸಿದೆ. ಅಹಿಂದ ವರ್ಗಗಳು ಅನುಷ್ಠಾನಗೊಳಿಸಿ ವರದಿಯನ್ನು ಒಪ್ಪಿಕೊಳ್ಳಿ ಎಂದು ಒತ್ತಾಯ ಮಾಡುತ್ತಿದ್ದರೆ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಗಳು ಪ್ರತಿರೋಧ ಒಡ್ಡುತ್ತಿವೆ. ಜಯಪ್ರಕಾಶ್ ಹೆಗಡೆ ವರದಿಯನ್ನು ಒಪ್ಪಿಕೊಂಡ್ರೆ ಸರ್ಕಾರವೇ ಉರುಳಿ ಹೋಗುವ ಬೆದರಿಕೆಗಳನ್ನು ಹಾಕುತ್ತಿದ್ದಾರೆ. ಈ ಬಗ್ಗೆ ನಿನ್ನೆ ಸಂಪುಟ ಸಭೆಯಲ್ಲೂ ವಿಸ್ತೃತ ಸಭೆ ನಡೆದಿದೆ. ಅಲ್ಲಿಯೂ ಪರ ವಿರೋಧ ಚರ್ಚೆಗಳಾಗಿ ಸಭೆ ಅಪೂರ್ಣಗೊಂಡಿದೆ. ಈ ನಿಟ್ಟಿನಲ್ಲಿ ಇಂದು ರೆಡ್ ಕ್ರಾಸ್ ಶಾಖಾ ಕಟ್ಟಡಕ್ಕೆ ಶಂಕುಸ್ಥಾಪನೆಗೆ ಬಂದಿದ್ದ ಉನ್ನತ ಶಿಕ್ಷಣ ಸಚಿವ ಡಾ ಎಂಸಿ ಸುಧಾಕರ್ ಮತ್ತು ಹಿರಿಯ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅವರ ಅಭಿಪ್ರಾಯವನ್ನ ಮಾಧ್ಯಮ ವರದಿಗಾರರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸಚಿವ ಎಂಸಿ ಸುಧಾಕರ್, ಜಾತಿ ಗಣತಿ ಬಗ್ಗೆ ಎಲ್ಲರಿಗೂ ಮಾಹಿತಿ ಕೊರತೆ ಇದೆ, ಪಕ್ಕಾ ಕ್ಲಾರಿಟಿ ಯಾರಿಗೂ ಇಲ್ಲ, ವರದಿ ಒಪ್ಪಿಕೊಳ್ಳಲು ಇನ್ನಷ್ಟು ವಿಸ್ತೃತವಾದ ಚರ್ಚೆ ನಡೆಯಬೇಕಿದೆ. ಅಲ್ಲಿವರೆಗೂ ಈ ಸದ್ಯ ಸರ್ಕಾರದ ಮುಂದಿರುವ ವರದಿಯನ್ನ ಅನುಷ್ಠಾನಕ್ಕೆ ತರುವುದು ಸಾಧ್ಯವಿಲ್ಲ ಎಂದಿದ್ದಾರೆ.
ಮಾಹಿತಿಯನ್ನ ಹೆಚ್ಚುವರಿ ಬೇಕು ಅಂತ ಕೇಳಿದ್ದಾರೆ. ಅವೆಲ್ಲವನ್ನ ಪಡ್ಕೊಂಡು ಒಟ್ಟಾರೆಯಾಗಿ ನಾವು ಸಂಪುಟದಲ್ಲಿ ಮನಸ್ಫೂರ್ತಿಯಾಗಿ ಎಲ್ಲರೂ ಅವರ ಸ್ವಾತಂತ್ರ್ಯ ಇದೆ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ಇದೆ. ನಮ್ಮ ಮುಖ್ಯಮಂತ್ರಿಗಳು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಎಲ್ಲರ ಅಭಿಪ್ರಾಯಗಳನ್ನ ಪಡ್ಕೊಂಡು ಯಾವುದೇ ತೀರ್ಮಾನ ಮಾಡೋದು, ನಾವು ಈ ವಿಚಾರ ಒಂದೇ ಅಲ್ಲ, ಎಲ್ಲಾ ವಿಷಯಗಳಲ್ಲೂ ಕೂಡ ಅದೇ ರೀತಿಯಾದಂಥ ಒಮ್ಮತದ ಅಭಿಪ್ರಾಯದ ಮೇಲೆ ಮಾಡೋದು. ಇದು ಕೂಡ ಅಷ್ಟೇ, ಅವರು ಇಲ್ಲ ನಿಮ್ಗೆ ಅವಕಾಶ ಕೊಡ್ತೀವಿ, ನೀವಿಲ್ಲ ಇನ್ನ ಹೆಚ್ಚು ಅದ್ರ ಬಗ್ಗೆ ತಿಳ್ಕೊಳ್ಳಿ, ಇನ್ನೇನೇ ಮಾಹಿತಿ ಬೇಕು ಎಲ್ಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಕೊಟ್ಟ ನಂತರ ಮತ್ತೊಮ್ಮೆ ಅದನ್ನ ನಾವು ಮತ್ತೆ ಸಂಪುಟದಲ್ಲಿ ಅದು ತಾರೀಕು ನನಗೆ ಮಾಹಿತಿ ಇಲ್ಲ, ನಾನು ಪತ್ರಿಕೆಯಲ್ಲಿ ನೋಡಿದೆ ಎರಡನೇ ತಾರೀಕು ಅಂತಿತ್ತು. ಯಾಕಂದ್ರೆ ಇಪ್ಪತ್ತ ಇಪ್ಪತ್ನಾಲ್ಕನೇ ತಾರೀಕು ನಾವು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಸಂಪುಟ ಸಭೆ ಇದೆ, ಅದರಿಂದ ಬಹುಶಃ ಅಲ್ಲಿ ಚರ್ಚೆಗೆ ಬರೋದು ಸಹ ನನಗೆ ಆ ಗ್ಯಾರಂಟಿ ಇಲ್ಲ. ಬಹುಶಃ ನಂತರದ ಸಭೆ ಆಗ್ಬೋದು. ಖಂಡಿತ ಅದ್ರ ಬಗ್ಗೆ ನಾವು ವಿಸ್ತೃತವಾದಂಥ ಚರ್ಚೆ ಆಗುತ್ತೆ.
ಸರ್, ಬಹುತೇಕರು ಮರು ಜನಗಣತಿ.
ಇನ್ನು ಬಾಗೇಪಲ್ಲಿ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅವರನ್ನ ಕೇಳಿದ್ರೆ ಅವರು ಸರಾಸಗಟಾಗಿ ಈ ವರದಿ ಒಪ್ಪಲು ಸಾಧ್ಯವಿಲ್ಲ, ಹತ್ತು ವರ್ಷಗಳ ಹಿಂದೆ ನಡೆದಿರೋ ಗಣತಿ ಈಗ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ, ಇನ್ನು ಮೂರು ತಿಂಗಳು ಸಮಯ ತೆಗೆದುಕೊಂಡು ಮತ್ತೊಮ್ಮೆ ಜಾತಿ ಗಣತಿ ಮಾಡಿಸಲಿ, ಆಗ ವಾಸ್ತವವಾದ ವರದಿ ಸಿಗುತ್ತದೆ. ಗಣತಿದಾರರು ಯಾರನ್ನ ಮಾತನಾಡಿಸಿದ್ದಾರೆ, ಯಾರ ಮನೆಗೆ ಭೇಟಿ ಕೊಟ್ಟು ಮಾಹಿತಿ ಪಡೆದಿದ್ದಾರೆ ಅನ್ನೋದೇ ಗೊತ್ತಿಲ್ಲ, ಹಾಗಾಗಿ ಈ ವರದಿಯನ್ನು ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ ಎಂದು ಕಡ್ಡಿ ಮುರಿದಂತೆ ಹೇಳಿಬಿಟ್ಟರು.
ಈಗ ನಾವು ಅದನ್ನು ಪಬ್ಲಿಷ್ ಮಾಡಕ್ಕೆ ಹೊರಟಿದ್ದೀವಿ. ನಾವು ಕೇಳ್ತಾ ಇದ್ದು ಹತ್ತು ವರ್ಷ ಆಗಿದೆ, ಜನರಿಗೆ ಸ್ವಲ್ಪ ಅಪನಂಬಿಕೆ ಇದೆ, ಸರಿಯಾಗಿ ಆಗಿಲ್ಲ ಅನ್ನುವಂಥದ್ದು. ಸುಮಾರು ಜನ ಇದರ ಬಗ್ಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಇಷ್ಟೇ ವರ್ಷ ಕಾದಿದ್ದೀವಿ, ಇನ್ನೊಂದು ಮೂರು ತಿಂಗಳ ಅವಕಾಶ ಕೊಟ್ಟು ಮರುಪರಿಶೀಲನೆ, ಹೊಸದಾಗಿ ಮಾಡೋದು ಬೇಡ, ಮರುಪರಿಶೀಲನೆ ಬಿಟ್ಟಿದ್ದೀವಾ ಇದೆಯಾ ಅಂತ. ಈಗ ಹಾಗಾದರೆ ಮ್ಯಾನ್ಯಲ್ ಮಾಡಿದ್ರು ಒಂದು ಸೀಟ್ ತಂದು, ಈಗೆಲ್ಲ ಆ್ಯಪ್ ಬಂದಿದೆ, ಈಗ ಮೊಬೈಲಲ್ಲಿ ಆ್ಯಪ್ ಬಂದಿದೆ. ಆ ಆ್ಯಪ್ನು ತಗೊಂಡ್ಬಿಟ್ಟು ಮನೆ ಮನೆಗೆ ಹೋಗಿ ಹೆಂಗೆ ಈ ಬೆಲೆ ಪರಿಹಾರಕ್ಕೆಲ್ಲ ನಾವು ಮಾಡ್ತೀವಿ ಆ ಥರ ಆ ಮನೆ ಹತ್ರಕ್ಕೆ ಹೋಗಿ ಆ್ಯಪ್ ಆನ್ ಮಾಡೋಕೆ ಕರೆಕ್ಟಾಗಿ ಅದು ನಿಖರವಾದಂಥ ಮಾಹಿತಿ ಕೊಡುತ್ತೆ. ಆ ಥರ ಮಾಡೋದು ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದೀವಪ್ಪ. ನೋಡೋಣ, ನನ್ನ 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 ವೈಯಕ್ತಿಕವಾಗಿ ನಾನು ಹೇಳ್ತೀನಿ, ಮೂರು ತಿಂಗಳಲ್ಲಿ ಇನ್ನೇನು ಆಗೋದಿಲ್ಲ. ಒಂದು ಸಲ ಸರಿಯಾಗಿ ಆಗಿದೆಯಾ ಆಗಿಲ್ಲ ಅಂತ ತಿಳ್ಕೊಳ್ಳೋದು ತಪ್ಪಿಲ್ಲ, ಆಗಲಿ ಅನ್ನೋದು ನನ್ನ ಆಶೆಪ್ಪ.
ಈ ಒಂದು
ಮೂರೇ ತಿಂಗಳಲ್ಲಿ ಇದನ್ನು ಇನ್ನಷ್ಟು ಒಂದು ನಮ್ಮ ಎಂಪ್ಲಾಯೀಸ್ನ ಅದಕ್ಕೆ ಮಾಡಿ ಹೊಸದಾಗಿ ಮಾಡಿದರೆ ಯಾರಿಗೂ ಒಂಥರ ಈ ಒಂದು ಅನುಮಾನ ಇರಲ್ಲ ಅಂತ ಅನುಮಾನ ವ್ಯಕ್ತಪಡಿಸಿದ್ದೀವಿ. ಆದರೂ ನಮ್ಮ ಸರ್ಕಾರ ಏನು ನಿರ್ಧಾರ ತಗೊಂಡು ಅದ್ರ ಜೊತೆಲಿ ನಾನು ಇರ್ತೀನಿ.
ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur.